ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಅಂದರೆ ಕೇವಲ ಹಬ್ಬವಲ್ಲ, ಅದು ಸೂರ್ಯನ ಸಂಕ್ರಮಣ, ಕಾಲಚಕ್ರದ ಬದಲಾವಣೆ ಮತ್ತು ಪೂರ್ವಜರ ಆಶೀರ್ವಾದವನ್ನ ಪಡೆದುಕೊಳ್ಳುವ ಅತ್ಯಂತ ಪವಿತ್ರ ದಿನ. ಆದರೆ ಈ ಬಾರಿ ಬರುವ ಸಂಕ್ರಾಂತಿ ಕೆಲವು ವಿಶಿಷ್ಟ ಗ್ರಹ ಸ್ಥಿತಿಗಳ ಕಾರಣದಿಂದಾಗಿ ಎಚ್ಚರಿಕೆಯನ್ನ ಸೂಚಿಸುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ವಿಶೇಷವಾಗಿ ಗಂಡು ಮಕ್ಕಳನ್ನು ಹೊಂದಿರುವ ತಾಯಂದಿರು ಸ್ವಲ್ಪ ಹೆಚ್ಚು ಜಾಗರೂಕರು ಆಗಿರಬೇಕು ಎಂಬ ಸಂದೇಶವನ್ನ ನಮ್ಮ ಹಿರಿಯರ ನೀಡಿದ್ದಾರೆ. ಈ ಬಾರಿ ಸಂಕ್ರಾಂತಿ ಪುಷ್ಯ ಬಹುಳ ಏಕಾದಶಿ ಹಾಗೂ ಅನುರಾಧ ನಕ್ಷತ್ರದ ಸಂಯೋಗದೊಂದಿಗೆ ಬರುತ್ತಿರುವುದರಿಂದ ಗಂಡಯೋಗದ ಪ್ರಭಾವ ಹೆಚ್ಚಾಗಿದೆ ಅಂತ ಹೇಳಲಾಗುತ್ತೆ. ಇಂತಹ ಸಂದರ್ಭಗಳಲ್ಲಿ ಗಂಡು ಮಕ್ಕಳ ಮೇಲೆ ದೃಷ್ಟಿದೋಷ, ಅನಾರೋಗ್ಯ, ಅಜಾಗರೂಕತೆ, ಅಪಘಾತ ಈ ತರ ಭೀತಿಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬ ತಾಯಿನೂ ತನ್ನ ಮಗುವಿಗೆ ರಕ್ಷಣೆಗೆ ಒಂದು ಸರಳ ಆದರೆ ಶಕ್ತಿಯುತ ಪರಿಹಾರವನ್ನ ಮಾಡಬೇಕಾಗುತ್ತೆ. ಈ ಪರಿಹಾರವನ್ನ 3 ತಿಂಗಳ ಮಗುವಿನಿಂದ ಹಿಡಿದು 50 ವರ್ಷದ ಮಗುವಿಗೂ ಮಾಡಬಹುದು. ಮಗುವಿನ ವಯಸ್ಸು ಮುಖ್ಯ ಅಲ್ಲ, ತಾಯಿಯ ಪ್ರಾರ್ಥನೆ ಮತ್ತು ನಂಬಿಕೆ ಮುಖ್ಯ. ಈ ಪರಿಹಾರವನ್ನ ತಾಯಿಯೇ ಮಾಡಬೇಕು. ಒಂದು ವೇಳೆ ತಾಯಿ ಮನೆಯಲ್ಲಿ ಇಲ್ಲ ಅಂತಂದ್ರೆ ಅಜ್ಜಿ ಅಥವಾ ಹಿರಿಯ ಮಹಿಳೆ ಯಾರಾದರೂ ಮಾಡಬಹುದು. ಮೊದಲಿಗೆ ಸಂಕ್ರಾಂತಿಯ ದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು ಎದ್ದು ಮನೆಯಲ್ಲೆಲ್ಲ ಸ್ವಚ್ಛಗೊಳಿಸಿ ಉಪ್ಪು ನೀರಿನಿಂದ ನೆಲವರಿಸಿ ನಂತರ ಸ್ವಲ್ಪ ಅರಿಶಿನ ನೀರನ್ನು ಮನೆಗೆ ಸಿಂಪಡಿಸಬೇಕು. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ ಅಂತ ನಂಬಲಾಗಿದೆ. ಆ ದಿನ ಮನೆಯಲ್ಲಿರುವ ಎಲ್ಲರೂ ಸ್ನಾನ ಮಾಡಿ ಸ್ವಚ್ಛವಾದ, ಸಾಧ್ಯವಾದರೆ ಹೊಸ ಬಟ್ಟೆ ಧರಿಸಬೇಕು. ಕಪ್ಪು ಬಟ್ಟೆಗಳನ್ನು ಆ ದಿನ ತಪ್ಪಿಸೋದು ಉತ್ತಮ. ಯಾವುದೇ ಕಾರಣಕ್ಕೂ ಧರಿಸೋದಕ್ಕೆ ಹೋಗಬೇಡಿ. ಸಂಜೆ ಸಂಕ್ರಾಂತಿಯ ನಂತರ ಪ್ರದೋಷ ಕಾಲದಲ್ಲಿ ಅಂದರೆ ಸುಮಾರು ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡಬೇಕಾಗುತ್ತೆ. ತಾಯಿ ಮೊದಲು ಕೈಗಳಿಗೆ ಕೆಂಪು ಮಣ್ಣಿನ ಬಳೆಗಳನ್ನು ಧರಿಸಬೇಕು. ಕೆಂಪು ಬಣ್ಣ ದೃಷ್ಟಿದೋಷ ಮತ್ತು ದುಷ್ಟಶಕ್ತಿಗಳನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ ಅಂತ ನಮಗೆ ಹಿರಿಯರು ಹೇಳ್ತಾರೆ. ಇದಾದ ನಂತರ ಒಂದು ಬಟ್ಟಲಿನಲ್ಲಿ ಬೇಯಿಸಿದ ಅನ್ನವನ್ನು ತೆಗೆದುಕೊಳ್ಳಿ. ಅದರಿಂದ 3 ಉಂಡೆಗಳನ್ನು ತಯಾರಿಸಬೇಕು. ಮೊದಲ ಉಂಡೆ ಬಿಳಿ ಅನ್ನದ ಉಂಡೆ, ಎರಡನೇದು ಅದೇ ಅನ್ನಕ್ಕೆ ಒಂದು ಚಿಟಿಕೆ ಅರಿಶಿನ ಸೇರಿಸಿ ಹಳದಿ ಬಣ್ಣದ ಉಂಡೆ ಮಾಡಿ, ಮೂರನೇದು ಸ್ವಲ್ಪ ಕೇಸರಿ ಅಥವಾ ಕುಂಕುಮ ಸೇರಿಸಿ ಒಂದು ಕೆಂಪು ಬಣ್ಣದ ಅನ್ನದ ಉಂಡೆ ಮಾಡಿ. ಈ 3 ಬಣ್ಣಗಳು ಶುದ್ಧತೆ, ಮಂಗಳ ಮತ್ತು ರಕ್ಷಣೆಯ ಸಂಕೇತ. ಈಗ ಒಂದು ಉಕ್ಕಿನ ತಟ್ಟೆಯನ್ನು ತೆಗೆದುಕೊಂಡು ಆ 3 ಅನ್ನದ ಉಂಡೆಗಳನ್ನು ತಟ್ಟೆಯಲ್ಲಿ ಇಡಿ. ಅದರ ಜೊತೆಗೆ ಒಂದು ಕೋಳಿ ಮೊಟ್ಟೆಯನ್ನು ಕೂಡ ಇಡಿ. ನಂತರ ಈ ಉಂಡೆಗಳ ಮೇಲೆ ಸ್ವಲ್ಪ ಕಪ್ಪು ಎಳ್ಳು ಹಾಕಿ. ಕಪ್ಪು ಎಳ್ಳು ಶನಿ ದೋಷ, ದೃಷ್ಟಿದೋಷ ಮತ್ತು ದುಷ್ಟ ಪ್ರಭಾವ ನಿವಾರಣೆಗೆ ಅತ್ಯಂತ ಶಕ್ತಿಶಾಲಿ ಅಂತ ಶಾಸ್ತ್ರಗಳು ನಮಗೆ ಹೇಳುತ್ತೆ. ಈಗ ಮಗುವನ್ನು ಮನೆಯ ಪ್ರವೇಶ ದ್ವಾರದ ಒಳಗೆ ಪೂರ್ವಾಭಿಮುಖವಾಗಿ ಗುಳ್ಳಿರಿಸಿ ತಾಯಿ ಆ ತಟ್ಟೆಯನ್ನು ಮಗುವಿನ ಮುಂದೆ ಹಿಡಿದು ಮೊದಲು ಬಲದಿಂದ ಎಡಕ್ಕೆ 3 ಬಾರಿ, ನಂತರ ಎಡದಿಂದ ಬಲಕ್ಕೆ 3 ಬಾರಿ ತಿರುಗಿಸ್ಬೇಕು. ತಿರುಗಿಸುವಾಗ ಮನಸ್ಸಿನಲ್ಲಿ ಆ ಧ್ವನಿಯಾಗಿ ಈ ರೀತಿ ಪ್ರಾರ್ಥನೆ ಮಾಡಬೇಕು. ಈ ಸಂಕ್ರಾಂತಿಯೊಂದಿಗೆ ಬಂದ ಯಾವುದೇ ದುಷ್ಟ ಪ್ರಭಾವ, ದೃಷ್ಟಿದೋಷ, ಗಂಡಯೋಗ ನನ್ನ ಮಗುವನ್ನು ಮುಟ್ಬಾರ್ದು. ನನ್ನ ಮಗು ಆರೋಗ್ಯವಾಗಿರ್ಲಿ, ಸುರಕ್ಷಿತವಾಗಿರ್ಲಿ, ಸಂತೋಷವಾಗಿರ್ಲಿ. ಈ ಪ್ರಕ್ರಿಯೆ ಮುಗಿದ ನಂತರ ಆ ಅನ್ನದ ಉಂಡೆಗಳು, ಮೊಟ್ಟೆ ಮತ್ತು ಎಳ್ಳುಗಳನ್ನ ಯಾರೂ ಕಾಲಿಡದ ಸ್ಥಳದಲ್ಲಿ, ಉದಾಹರಣೆಗೆ ಮರದ ಬುಡದಲ್ಲಿ ಅಥವಾ ಹರಿಯುವ ನೀರಿನ ಬಳಿ ಬಿಟ್ಟು ಬರಬೇಕು. ಬಿಟ್ಟು ಬಂದ ನಂತರ ನೀವು ಹಿಂದೆ ತಿರುಗಿ ನೋಡೋದಕ್ಕೆ ಹೋಗಬಾರ್ದು ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಮನೆಗೆ ಬಂದ ಮೇಲೆ ಕೈಕಾಲು ತೊಳೆದು ತಟ್ಟೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ಈ ಪರಿಹಾರಕ್ಕೆ ಯಾವುದೇ ದೊಡ್ಡ ಖರ್ಚು ಬೇಕಾಗಿಲ್ಲ. ಅನ್ನ, ಅರಿಶಿನ ಪುಡಿ, ಎಳ್ಳು, ಮೊಟ್ಟೆ ಇಷ್ಟೇ. ಎಲ್ಲವೂ ನಮ್ಮ ಮನೆಯಲ್ಲೇ ಲಭ್ಯವಿರುವ ವಸ್ತುಗಳಾಗಿರುತ್ತೆ. ಆದರೆ ಇದನ್ನು ಅನುಮಾನದಿಂದ ಮಾಡೋ ಹಾಗಿಲ್ಲ, ಸಂಪೂರ್ಣ ನಂಬಿಕೆಯಿಂದ ಮಾಡಬೇಕು. ನಂಬಿಕೆ ಇಲ್ಲದೆ ಮಾಡಿದ ಪರಿಹಾರ ಫಲ ಕೊಡೋದಿಲ್ಲ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಸಂಕ್ರಾಂತಿ ದಿನ ಶಿವಾಲಯಕ್ಕೆ ಹೋಗಿ ಶಿವಲಿಂಗದ ಮೇಲೆ ಎಳ್ಳೆಣ್ಣೆ ಮಿಶ್ರಿತ ನೀರಿನಿಂದ ಅಭಿಷೇಕ ಮಾಡಿದರೆ ಕುಟುಂಬದ ಮೇಲಿರುವ ಕರ್ಮ ದೋಷಗಳು ಹಾಗೂ ಶನಿ ದೋಷಗಳು ನಿವಾರಣೆ ಆಗುತ್ತೆ ಅಂತ ನಂಬಲಾಗಿದೆ. ಅರಳಿ ಮರದ ಬಳಿ ಎಳ್ಳೆಣ್ಣೆಯ ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕುವುದು ಇದರಿಂದ ಉತ್ತಮ ಫಲ ನೀಡುತ್ತೆ. ಈ ಪರಿಹಾರ ಭಯ ಹುಟ್ಟಿಸೋದಕ್ಕೆ ಅಲ್ಲ, ತಾಯಂದರಿಗೆ ಜಾಗೃತಿ ಮೂಡಿಸೋದಕ್ಕೆ ಮಾತ್ರ. ತಾಯಿಯ ಪ್ರಾರ್ಥನೆಗಿಂತ ದೊಡ್ಡ ರಕ್ಷಾ ಕವಚ ಇನ್ನೊಂದು ಇಲ್ಲ. ನಿಮ್ಮ ಮಕ್ಕಳು ಆರೋಗ್ಯವಾಗಿ ಸಂತೋಷವಾಗಿ ಬೆಳೀಲಿ ಎಂಬುದೇ ಈ ವಿಡಿಯೋದ ಉದ್ದೇಶ. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಪರಿಚಯದ ತಾಯಂದ್ರೊಂದಿಗೆ ಎಲ್ಲರಿಗೂ ಕೂಡ ಹಂಚಿಕೊಳ್ಳಿ. ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಂತ ಬರೀರಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಹೋಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.